ವಿಡಿಯೋ ನೋಡುತ್ತಿರುವಂಥ ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ನಿಮಗೆಲ್ಲರಿಗೂ Tech Agronomy YouTube ಚಾನಲ್ಗೆ ಸ್ವಾಗತ. ಮಾರ್ಕೆಟ್ ಒಳಗೆ ರೈತ ಬೆಳೆದ ಎಲ್ಲ ಬೆಳೆಗಳು ಪ್ರೈಸ್ ಬೀಳತ್ತಾವ ಅಂತೇಳಿ ಯೋಚನೆ ಮಾಡತ್ತೀರೇನ್ರಿ? ಹಂಗಂದ್ರೆ ನಿಮ್ಗೊಂದು ಬೆಸ್ಟ್ ಒಂದು farming ಬಿಸ್ನೆಸ್ ಪ್ಲಾನ್ ಅದ ಒಂದು ವಿಡಿಯೋ ಕೊಡಾಕಂತೇಳಿ ಬಂದನಿ. ಇಲ್ಲಿ ನಾ ಎಲ್ಲಿ ಬಂದನಪ್ಪ ಅಂದ್ರೆ Mudhol mushroom ಹೌಸಿಗೆ ಬಂದನಿ. ಬರೀ ಈ ಫಾರ್ಮನ್ನ, ಈ ಬಿಸ್ನೆಸ್ ಅನ್ನ ಯಾವ ರೀತಿ ಸ್ಟಾರ್ಟ್ಅಪ್ ಮಾಡಬೇಕು, ಇದರ ಸೆಟಪ್ ಯಾವ ರೀತಿ ಇರಬೇಕು, ಇದರ ಖರ್ಚುಗಳು ಹೆಂಗದಾವ, ಇದರ ಈ ಬಿಸ್ನೆಸ್ ನಲ್ಲಿ ಆಗುವಂತ ಸಮಸ್ಯೆಗಳು ಯಾವ ರೀತಿ ಬರ್ತಾವ ಅಂತೇಳಿ ಪ್ರತಿಯೊಂದು ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತೆ ಈ ಒಂದು Mudhol mushroom farm house ನ ಓನರ್ ಆದಂತ ಸಾಗರ್ ಸಾಳಂಕೇರ್ ಅವ್ರ. ಅಣ್ಣ, ನಮ್ಮ Tech Agronomy YouTube ಚಾನಲ್ಗೆ ಸ್ವಾಗತ ರೀ.
ನಿಮಗೂ ಸ್ವಾಗತ ರೀ Mudhol mushroom ಹೌಸ್ಗೆ.
ತಮ್ಮ ಪರಿಚಯವನ್ನ ಮಾಡ್ಕೊರಿ ನಮ್ಮ ವೀಕ್ಷಕರ ಜೊತೆ.
ಮೊದಲನೇದಾಗಿ ನನ್ನ ಹೆಸರು ಸಾಗರ್ ಸಾಳಂಕೇರಿ. ನಂದು BE ಮತ್ತು ಸಿವಿಲ್ ಮುಗಿದ್ರಿ. ನಾನು ಕಾಂಪಿಟೇಟಿವ್ ಟ್ರೈ ಮಾಡ್ತಾ ಇದ್ದೀನಿ ಮತ್ತು ಅದ್ರ ಸೈಡ್ ಆಗಿ ಇದನ್ನ Mudhol mushroom ಹೌಸನ್ನು ನಾವು ಮತ್ತೆ ನಮ್ಮ ಫ್ಯಾಮಿಲಿ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ mushroom ಇನ್ನೊಂದು ಹೆಸರು ರೀ ಕನ್ನಡದಾಗ ಆಳಂಬೆ ಅಂತಾರೆ, ಅಣಬೆ ಅಂತಾರೆ, ನಾಯಿಕೊಡೆ ಅಂತಾರೆ. ಇದ್ರಾಗ ವಿಧಗಳು ಭಾಳ ಅದಾವ್ರಿ. ಅದ್ರಾಗ ಆಯಿಸ್ಟರ್ ಒಂದ್ ಬರುತ್ತೆ ರೀ, ಮಿಲ್ಕಿ ಒಂದ್ ಬರುತ್ತೆ ರೀ, ಬಟನ್ ಒಂದ್ ಬರುತ್ತೆ ರೀ, ಮತ್ತೆ ಕಿಂಗ್ ಆಯಿಸ್ಟರ್ ಒಂದ್ ಬರುತ್ತೆ ರೀ. ಅದ್ರ ನಾವು ಸ್ಟಾರ್ಟ್ ಮಾಡಿದ್ರಿ ಇದ್ರಾಗ oyster mushroom.
Oyster mushroom.
ಇದು ಸ್ವಲ್ಪ ಸ್ಮೂತ್ ಬರುತ್ತೆ ಮತ್ತೆ ಜನಕ್ಕೆ ಜಾಸ್ತಿ ಇದು ಗೊತ್ತೈತೆ ಅವೇರ್ನೆಸ್. ಅದು ಬಟನ್ mushroom ಅದು ಸ್ವಲ್ಪ ಸಿಟಿ ಒಳಗ ಜಾಸ್ತಿ ಡಿಮ್ಯಾಂಡ್ ಐತ್ರಿ. ಅದಕ್ಕೆ ನಾವು ಈಗ ಆಯಿಸ್ಟರ್ ಅದು ಟ್ರೈ ಮಾಡತ್ತೀವಿ.
ಡಿಮ್ಯಾಂಡಿಂಗ್ ಇದ್ದಂದ್ರೆ ಬಟನ್ mushroom.
ಬಟನ್ mushroom ಐತ್ರಿ. ಅಂದ್ರೆ ನಮ್ಮ ಜನಕ್ಕೆ ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಇದು ಸ್ವಲ್ಪ ನಿಮ್ಗೆ ರೀಸನೇಬಲ್ ರೇಟ್ ಆಗಿ ಸಿಗುತ್ತೆ.
ರೀಸನೇಬಲ್ ರೇಟ್ ಸಿಗುತ್ತೆ.
ಫಸ್ಟ್ ಆಫ್ ಆಲ್ ರೀ ಭತ್ತದ ಹುಲ್ಲು ಬೇಕ್ರಿ. ಭತ್ತದ ಹುಲ್ಲು ನಾವು 2 to 3 inch ಆಗಿ ಕಟ್ ಮಾಡ್ತೀವಿ. ಇದನ್ನ ಕಟ್ ಮಾಡಿ ಉಳ್ಳಾಗಡ್ಡಿ ಬ್ಯಾಗ್ ಇರ್ತಾವಲ್ರಿ, ಅದ್ರಾಗ ತುಂಬ್ತೀವಿ. ಅದನ್ನ ಇದನ್ನ ತುಂಬಿ ನೆಕ್ಸ್ಟ್ ನಾವು ನೆನೆ ಇಡ್ಬೇಕ್ರಿ. ಅದು ಕಟ್ ಮಾಡಿದ ಭತ್ತದ ಹುಲ್ಲು ಇರುತ್ತಲ್ರಿ, ಅದನ್ನ ತಗೊಂಡು ಉಳ್ಳಾಗಡ್ಡಿ ಬ್ಯಾಗ್ನ ಹಾಕಿ ಅದನ್ನ ಈ ತರ ಬ್ಯಾರಲ್ ಇರುತ್ತ, ಆ ಬ್ಯಾರಲ್ನಾಗ 6 to 10 hours ನೆನೆ ಇಡ್ಬೇಕು. ನೆನೆ ಇಟ್ಟಾದ್ಮೇಲೆ ಆಮೇಲೆ ಅದನ್ನ ಹೊರ ತೆಗೆದು ಅದನ್ನ ಸ್ಟೀಮಿಂಗ್ ಇರುತ್ತೆ. ಸ್ಟೀಮಿಂಗ್ ಒಂದು ಬ್ಯಾರೆಲ್ ಇರುತ್ತೆ. ಆ ಬ್ಯಾರೆಲ್ನಾಗ ಏನದು ಬ್ಯಾಗ್ ಹಾಕಿ ತಳಗ ಒಂದು 2 to 3 hours steam ಕೊಡ್ಬೇಕು. ಅದನ್ನ ಸ್ಟೀಮ್ ಕೊಟ್ಟಾದ್ಮೇಲೆ ಈ ತರ ಪ್ಲಾಸ್ಟಿಕ್ ಬ್ಯಾಗ್ ಸಿಗ್ತಾವು. ಅದು ಸೈಜ್ 12 by 18 ಇರುತ್ತೆ. ಇದ್ರಾಗ ನಾವು ಅದನ್ನ ಸ್ಟೀಮ್ ಕೊಟ್ಟಿದ್ದ ಹುಲ್ಲನ್ನ ಇದ್ರಾಗ ಹಾಕಿ ಅದನ್ನ ನೆಕ್ಸ್ಟ್ ಡಾರ್ಕ್ ರೂಮ್ ಅಂತ ಇರುತ್ತೆ, ಅಲ್ಲಿ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇದು ಡಾರ್ಕ್ ರೂಮ್. ಇದು ಸ್ಟೀಮ್ ಕೊಟ್ಟೆಲ್ಲ ಬ್ಯಾಗಿಂಗ್ ಮಾಡಿದ್ಮೇಲೆ ಈ ತರ ನಾವು ಇದನ್ನ ನೆನೆ ಹ್ಯಾಂಗಿಂಗ್ ಮಾಡ್ತೀವಿ. ಇಲ್ಲಿ ಹ್ಯಾಂಗಿಂಗ್ 21 ಡೇಸ್ ಇರುತ್ತೆ. ಇದು 21 ಡೇಸ್ ಆದ್ಮೇಲೆ ಈ ತರ ಒಂದು mycelium ಫಾರ್ಮ್ ಆಗುತ್ತೆ. ಈ mycelium ಎಲ್ಲ ಹೆಂಗ್ ವೈಟ್ ಆಗಿ ಎಲ್ಲ ಕಡೆ ಆಗುತ್ತಲ್ಲ, ಅವಾಗ ನಾವು ಅದನ್ನ ಬ್ಯಾಗ್ ತಗೊಂಬಂದು ಫ್ರೂಟಿಂಗ್ ರೂಮ್ ಅಂತ ಇದೆ. ಇದು ಫ್ರೂಟಿಂಗ್ ರೂಮ್. ಇಲ್ಲಿ ಅದನ್ನ ಬ್ಯಾಗ್ ತಂದು ಅದನ್ನ ಕಟ್ ಕ್ರಾಸ್ ಆಗಿ ಕಟ್ರಲ್ಲಿ ಕಟ್ ಮಾಡಿ ಈ ತರ ಹ್ಯಾಂಗ್ ಮಾಡ್ತೀವಿ. ಅದು ಹ್ಯಾಂಗ್ ಮಾಡಿ ಡೈಲಿ ಅದಕ್ಕೆ 3 to 4 times watering ಮಾಡ್ಬೇಕು. 21 ಡೇಸ್ ಆದ್ಮೇಲೆ ಡಾರ್ಕ್ ರೂಮ್ ಏನ್ ತಂದು ಇಡ್ತೀರಲ್ಲ, ಆಮೇಲೆ 5 to 6 ಡೇಸಿಗೆ ನಿಮಗೆ ಈ ತರ ಸಣ್ಣಂಗೆ mushroom ಸ್ಪಿನೆಟ್ಸ್ ಸ್ಟಾರ್ಟ್ ಆಕಾವು. ಆಮೇಲೆ ಇದು ಬೆಳ್ಕೋತ ಬೆಳ್ಕೋತ ಈ ತರ ದೊಡ್ಡ ದೊಡ್ಡ ಆಗ್ತವೆ. ಆಮೇಲೆ ಈ ತರ ಸೈಜ್ ಬಂದಾಗ ಇದು ಕ್ಲಾಕ್ ವೈಸ್ ಆಗಿ ಹಿಂಗ್ ಕಟ್ ತಿರುಗಿಸಿ ನಾವು ಬ್ಯಾಗಿಂಗ್ ಮಾಡಿ ಕೊಡ್ತೀವಿ.
ಒಂದ್ ಬ್ಯಾಗಿಗೆ ನಿಮಗೆ ಮಿನಿಮಮ್ ಅಂದ್ರೆ 1 ಕಿಲೋ ಬರುತ್ತೆ ರೀ. ಅಂದ್ರೆ 3 to 4 times ನೀವು ಇದರಿಂದ ತೆಗಿಬೋದು.
3 to 4 times harvesting ಮಾಡ್ಬೋದು ರೀ.
ಹಾರ್ವೆಸ್ಟಿಂಗ್ ಮಾಡ್ಬೋದು.
ಎಷ್ಟು ದಿನದ ಗ್ಯಾಪ್ ಒಳಗೆ ಬರ್ತೈತೆ ರೀ 3 to 4 times?
ಅಂದ್ರ ಒಂದ್ ಸಪೋಸ್ ಈಗ ನೀವು ತಂದ ಡಾರ್ಕ್ ತಂದು 25 ಡೇಸಿಗೆ ಸ್ಟಾರ್ಟ್ ಬರುತ್ತೆ ಅದು. ಆಮೇಲೆ 5 ಡೇಸ್ ಬಿಟ್ಟು ಆಮೇಲೆ ಸೆಕೆಂಡ್ ಬ್ಯಾಚ್ ಬರುತ್ತೆ. ಆಮೇಲೆ ಇನ್ನೊಂದು 10 ಡೇಸ್ ಬಿಟ್ಟು ಆಮೇಲೆ ಥರ್ಡ್ ಬ್ಯಾಚ್ ಬರುತ್ತೆ. ಈ ತರ 3 to 4 times ನೀವು ಇದನ್ನ ತೆಗಿಬೋದು mushroom. ನಾವು ಇದನ್ನ ಫಸ್ಟ್ ಆಫ್ ಆಲ್ ಸೆಟಪ್ ಮಾಡಿದ್ರಿ ಪ್ರೀ ಕಾಸ್ಟ್ ಕಾಂಕ್ರೀಟ್ ಅಂದ್ರೆ ರೀ. ಅಂದ್ರ ಪ್ರೀ ಕಾಸ್ಟ್ ಕಾಂಕ್ರೀಟ್ ಯಾಕಂದ್ರೆ ಅದಕ್ಕೆ ಯೂಸ್ ಮಾಡಿ ಅಂದ್ರ ಇದು ಸ್ವಲ್ಪ ತಂಪು ಉಳಿತೈತ್ರಿ. ನಮಗ mushroom ಬೇಕಾಗಿರೋದು ತಂಪು. ಆ ಸಂಬಂಧ ನಾವು ಪ್ರೀ ಕಾಸ್ಟ್ ಕಾಂಕ್ರೀಟ್ ತೊಗೊಂಡಿವಿ. ಮತ್ತೆ ಮೇಲೆ ಸಿಮೆಂಟಿನ ಶೀಟ್ಸ್ ಹಾಕಿವ್ರಿ. ಸಿಮೆಂಟಿನ ಶೀಟ್ ಎದಕ್ಕೆ ಹಾಕಿವಿ ಅಂದ್ರೆ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗತ್ತೆ ಹಾಕಿವ್ರಿ. ಬಟ್ ನಾವು ಇದ್ರಾಗ 3 ರೂಮ್ ಮಾಡ್ಕೊಂಡಿವಿ. ಒಂದು ಬ್ಯಾಗಿಂಗ್ ಮಾಡ್ಕೊಂಡಿವಿ, ಒಂದು ಫ್ರೂಟಿಂಗ್ ರೂಮ್, ಒಂದು ಡಾರ್ಕ್ ರೂಮ್ ಅಂತ. ಇದನ್ನ ನಮ್ದು ಖರ್ಚು 4 to 5 lac ತನಕ ಬರತ್ರಿ. ಮತ್ತೆ ನೀವು ಹಂಗ ಸ್ವಲ್ಪ ಜಾಗ ಇತ್ತಂದ್ರೂ ಆರಾಮಾಗಿ ಮಾಡ್ಕೋಬಹುದು. ಹೆಂಗಂದ್ರ ಗ್ರೀನ್ ಮೆಶ್ ಹಾಕಿ ಮ್ಯಾಲ ನಿಮ್ಮ ಪತ್ರಾಸ ಇಲ್ಲಿಕಂದ್ರ ಪತ್ರಾಸ್ ಮ್ಯಾಲ ಸ್ವಲ್ಪ ತೆಂಗಿನ ಗರಿ ಹೋಗೋದು ಹಂಗೂ ಯೂಸ್ ಮಾಡ್ಬೋದು ನೀವು.
ಟೆಂಪ್ರೇಚರ್ ಎಷ್ಟು ಮೇಂಟೈನ್ ಮಾಡ್ಬೇಕು ರೀ? ಟೆಂಪ್ರೇಚರ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ರಲ್ಲ.
ಟೆಂಪ್ರೇಚರ್ 30 ಒಳಗೆ ಇರ್ಬೇಕ್ರಿ. ಯಾಕಂದ್ರ
ಅಂದ್ರೆ ಡಾರ್ಕ್ ರೂಮ್ನಾಗ ಒಂಥರ ಟೆಂಪ್ರೇಚರ್ ಬೇರೆ ಇರ್ಬೇಕು, ಯಾವ್ಯಾವ ರೂಮ್ನಾಗ ಯಾವ ರೀತಿ ಟೆಂಪ್ರೇಚರ್ ಇರ್ಬೇಕು?
ಅಂದ್ರ 30 ಒಳಗೆ ಮೇಂಟೈನ್ ಇರ್ಬೇಕ್ರಿ. ಯಾಕಂದ್ರೆ 30 ಮ್ಯಾಲ ಹೋದ್ರೆ ಸ್ವಲ್ಪ ಅದು ಭಾಳ ಲೇಟಾಗಿ ಗ್ರೋತ್ ಆಗತ್ತೆ. ಎಟ್ ನೀವು ಟೆಂಪ್ರೇಚರ್ ಲೋ ಮಾಡ್ತೀರಿ, ಎಟ್ ಟೆಂಪ್ರೇಚರ್ ಮೇಂಟೈನ್ ಮಾಡ್ತೀರಿ, ಅಟ್ ನಿಮ್ಗೆ ಗ್ರೋತ್ ಜಾಸ್ತಿ ಸಿಗುತ್ತೆ ಇದು.
ಅಣ್ಣ, ಈ mushroom ಅನ್ನೋದು ಯಾವ ಫುಡ್ ವೆರೈಟಿ ಒಳಗೆ ಎಲ್ಲೆಲ್ಲಿ ಯೂಸ್ ಆಕೈತೆ ಅಂತೇಳಿ ಒಂದು ಸ್ವಲ್ಪ ಐಡಿಯಾ ಕೊಡ್ರಿ, ನಮ್ಗೆ ಐಡಿಯಾ ಇಲ್ರಿ ನಮ್ಗೆ.
ಹೌದು, ಇದು ಫಸ್ಟ್ ಆಫ್ ಆಲ್ ರೀ ಜಾಸ್ತಿ ಜಾಸ್ತಿ ಯೂಸ್ ಮಾಡೋದು ಇದನ್ನ ಫುಡ್ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಮೇನ್ ಆಗಿ ಬಿರಿಯಾನಿ ಮತ್ತೆ ಪಲ್ಯ ಮಾಡ್ತಾರೆ.
Mushroom ಬಿರಿಯಾನಿ.
mushroom ಬಿರಿಯಾನಿ ಮತ್ತೆ mushroom ಪಲ್ಯ, mushroom ಸಾಂಬಾರ್ ಆಗತ್ತೆ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದನ್ನ ಸ್ವಲ್ಪ ಡ್ರೈ ಮಾಡಿ ಚಕ್ಲಿ ಮಾಡ್ಬೋದು, ಬಿಸ್ಕಿಟ್ ಮಾಡ್ಬೋದು, ಮತ್ತೆ ಉಪ್ಪಿನಕಾಯಿ ಮಾಡ್ಬೋದು.
ಹ್ಮ್ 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 ಹ್ಮ್.
ಫಸ್ಟ್ ಆಫ್ ಆಲ್ ರೀ ಒಂದು ಬ್ಯಾಗ್ ರೆಡಿ ಆಗ್ಬೇಕಂದ್ರೆ ನಮಗೆ ಮೊದ್ಲು ರಾ ಮೆಟೀರಿಯಲ್ ಬೇಕು. ರಾ ಮೆಟೀರಿಯಲ್ ಏನೇ ಬೇಕಂದ್ರೆ ಭತ್ತದ ಹುಲ್ಲು ಬೇಕು, ಸೀಡ್ಸ್ ಬೇಕು, ಮತ್ತೆ ಟೇಪ್ ಬೇಕು, ಮತ್ತೆ ರಬ್ಬರ್ ಬ್ಯಾಂಡ್ ಬೇಕು. ಒಂದ್ ಬ್ಯಾಗಿಂದ ನಿಮ್ಗೆ ಮಿನಿಮಮ್ ಅಂದ್ರೆ 50 to 60 rupees ಬೇಕಾಗುತ್ತೆ. ನಾವು ಆಲ್ರೆಡಿ ಈಗ 172 ಬ್ಯಾಗ್ ಅದ ನಮ್ಮಲ್ಲಿ. ಒಂದ್ ಬ್ಯಾಗ್ ಇಂದ್ರ ನಿಮಗೆ ಮಿನಿಮಮ್ ಒಂದ್ ಕಿಲೋಕ್ ನಿಮಗೆ 250 ರುಪೀಸ್ ಪ್ರಾಫಿಟ್ ಬರುತ್ತೆ. ಇದು ಒಂದ್ ಬ್ಯಾಗ್ ನಿಮಗೆ 40 to 60 ರುಪೀಸ್ನಾಗ ಆಗತ್ತೆ.
ಅಂದ್ರೆ ನಮ್ಮ ಕರ್ನಾಟಕದಾಗ ಆಗಿರ್ಬೋದು ಮತ್ತು ನಮ್ಮ ಬಾಗಲಕೋಟೆ ಡಿಸ್ಟಿಕ್ದಾಗ ಆಗಿರ್ಬೋದು, ಈ mushroom farm ಅನ್ನೋದು ಯಾರಿಗೂ ಜಾಸ್ತಿ ಐಡಿಯಾ ಇಲ್ಲ.
ಹೌದು
ನಮ್ಮ ಕಡೆ ಫಾರ್ಮ್ ಅನ್ನೋದು ಒಂದು ಬೆರಳಿಕೆ ಅಷ್ಟೇ ಸಿಗ್ತಾವ ನೋಡಕ್ ನಮ್ಗೆ.
ಹೌದು.
ಅಂತದ್ರಾಗ ನಿಮ್ಗೆ ಯಾವ ರೀತಿ ಐಡಿಯಾಗಳು ಬಂದ್ವು ಈ mushroom farm ಮಾಡ್ಬೇಕಂತೇಳಿ, ಹೆಂಗ್ ಐಡಿಯಾ ಬಂತ್ರಿ? ಒಂದ್ ಸ್ವಲ್ಪ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ರಿ.
ನಮಗ ಫಸ್ಟ್ ಐಡಿಯಾ ಬಂದಿದ್ರಿ, ನಾನು ಕಾಂಪಿಟೇಟಿವ್ ಸ್ಟಡಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅವಾಗ ನಾನು ಆರ್ಗ್ಯಾನಿಕ್ ಬಗ್ಗೆ ನೋಡ್ತಾ ಇದ್ದೆ.
ಹ್ಮ್
ಅವಾಗ ನೋಡೋ ಮುಂದಾಗ mushroom ಬಗ್ಗೆ ನಂಗೆ ತಲೆಯಾಗ ಬಂತ್ ಸ್ವಲ್ಪ.
ಹ್ಮ್
ಆಮೇಲೆ mushroom ಬಗ್ಗೆ ಏನದು ಸಂಶೋಧನೆ ಮಾಡ್ಕೋತ ಹೋದಾಗ ನನ್ಗೆ ಒಂದು ವಿಡಿಯೋ ಸಿಕ್ತ್ರಿ.
ಹ್ಮ್ ಹ್ಮ್ ಹ್ಮ್
Namasthe Naturals Mahesh kolur ಅಂತ ಅದಾರೆ, ಅವರು ವಿಡಿಯೋ ಮಾಡಿದ್ರು ಮೊದ್ಲ.
ಹ್ಮ್ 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 ಹ್ಮ್
ಅವ್ರ ಮೊದ್ಲು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಾರೆ.
ಹ್ಮ್ ಹ್ಮ್
ಆಮೇಲೆ ಅಪ್ರೋಚ್ ಮಾಡಿದ ಅವ್ರಿಗೆ.
ಹ್ಮ್
ಅಪ್ರೋಚ್ ಮಾಡಿದ್ಮೇಲೆ ಅಲ್ಲಿ training ತೊಗೊಂಡೆ.
ಹ್ಮ್ ಹ್ಮ್
training ತೊಗೊಂಡ್ಮೇಲೆ ಆಮೇಲೆ ನಾನು ಸ್ವಲ್ಪ ಏನೋ ಐಡಿಯಾ ಮಾಡಿ ಏನೋ ನಾನು ಬೆಳೆಸ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್ ಹ್ಮ್.
ಇದೊಂದು ಐಡಿಯಾ ಬಂದು ಸ್ಟಾರ್ಟ್ ಮಾಡಿದ್ದೆ ನಾನು.
ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್.
ಆ training ಯಾವ ಥರ ತೊಗೊಂಡ್ರೆ, ಆ training ಬಗ್ಗೆ ಸ್ವಲ್ಪ ಹೇಳ.
ನಮಗೆ training ನಾವು training ತೊಗೊಂಡಿದ್ರಿ Namasthe Naturals ಕಡೆ ರೀ.
ಹ್ಮ್ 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 ಹ್ಮ್
ಅದು ಜನವರಿ ಆಗಿತ್ತು. ಅದು 2 ಡೇಸ್ training ಇರುತ್ತೆ. ಆದ್ರೆ ನಿಮ್ಗೆ ಅವರು ಬೇಸಿಕ್ ಸೆಟಪ್ ಮತ್ತು ಅದ್ರಾಗ ಏನೇನು ಯೂಸ್ ಮಾಡಬೇಕು, ಮತ್ತು ಹ್ಯಾಂಗ ಮಾರ್ಕೆಟಿಂಗ್ ಮಾಡಬೇಕು, ಮತ್ತು ಅದ್ರಾಗ ಬರುವಂಥ ರೋಗಗಳು, ಮತ್ತು ಅದ್ರ ಬಗ್ಗೆ ಜನಕ್ಕೆ ಏನೇನು ಅಪ್ರೋಚ್ ಅನ್ನೋದು ಅವೇರ್ನೆಸ್ ಕೊಡಬೇಕು ಎಲ್ಲ ಹೇಳ್ಕೊಡ್ತೀವಿ ನಮ್ಗೆ.
ಹ್ಮ್ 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 ಹ್ಮ್.
ಇದ್ರಾಗ ರೋಗ ಬರೋದಂದ್ರೆ ಒಂದು ಬ್ಲ್ಯಾಕ್ ಮೋಲ್ಡ್ ಬರುತ್ತೆ, ಒಂದು ಗ್ರೀನ್ ಮೋಲ್ಡ್ ಬರುತ್ತೆ. ಬ್ಲ್ಯಾಕ್ ಮೋಲ್ಡ್, ಗ್ರೀನ್ ಮೋಲ್ಡ್ ಎದಕ್ಕೆ ಬರ್ತಾವಂತಂದ್ರೆ ಟೆಂಪ್ರೇಚರ್ ಜಾಸ್ತಿ ಆದಾಗ ಬರುತ್ತೆ. ಮತ್ತು ನಿಮಗೆ ಹುಲ್ಲು ಕಟ್ ಮಾಡಿರ್ತಾರಲ್ಲ, ಅದ್ರಾಗ ಸ್ವಲ್ಪ ಏನದು ಕಲ್ಲು ಮಣ್ಣು ಮತ್ತು ಏನಾರ ಬ್ಯಾಕ್ಟೀರಿಯಾ ಇತ್ತಂದ್ರೆ ಅದರಿಂದ ನಿಮ್ಗೆ ಈಲ್ಡ್ ಕಡಿಮೆ ಬರುತ್ತೆ ಮತ್ತು ರೋಗ ಬರ್ತಾವ.
ರೋಗದ ಲಕ್ಷಣ ಯಾವ ರೀತಿ ರೀ? ಹೌದಾ, ನಮ್ಗೆ ಏನು ಹೆಂಗೆ ಹೆಂಗೆ ಎಫೆಕ್ಟ್ ಆಕೈತ್ರಿ?
ರೋಗದ ಲಕ್ಷಣ ಹೆಂಗಂದ್ರ ಅದು ಫುಲ್ ಎಲ್ಲ ಬ್ಯಾಗ್ ಎಲ್ಲ ನಿಮ್ಗೆ ಬ್ಲ್ಯಾಕ್ ಆಗ್ಬಿಡತ್ರಿ. ಬ್ಲ್ಯಾಕ್ ಆಗಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಹುಳ ಹಾಕವು. ಆ ಹುಳ ಬ್ಯಾಗ್ನ ರನ್ ಮಾಡಕ್ ಬಿಡಂಗಿಲ್ಲ. ಆ ಒಂದು ಬ್ಯಾಗ್ ಸಪೋಸ್ ನಿಮ್ಗೆ ಡ್ಯಾಮೇಜ್ ಆತಂದ್ರ ಪೂರ್ತಿ ಸೆಟಪ್ ನಿಮ್ಗೆಲ್ಲ ರೋಗ ಹತ್ಬಿಡ್ತಾವ.
ಸ್ಪ್ರೆಡ್ ಆಕೈತೇನ್ರಿ ಅದ?
ಹಾ, ಸ್ಪ್ರೆಡ್ ಆಗುತ್ತೆ ಹಂಗೆ.
ಅಂದ್ರೆ ಅದು ಬರ್ದೇ ಇರಾಕ ತಡ್ಯಾಕ ಯಾವ ರೀತಿ ಕ್ರಮ ಕೈಗೊಳ್ಬೇಕು ನಾವು?
ಬರ್ದೇ ಇರೋ ತಡ್ಯಾಕಂದ್ರ ನಾವು ಹೆಂಗ ಎಟ ಏನದು ಶುಚಿತ್ವ ಅಂತಾರಲ್ರಿ, ಹೈಜೀನ್. ಎಟ್ ಹೈಜೀನ್ ಮೇಂಟೈನ್ ಮಾಡ್ತೀರಿ ಅಟ್ಟ ಚಲೋ.
ಹ್ಮ್ ಹ್ಮ್.
ಹೆಂಗಂದ್ರ ಕೈಯಾಗ ಹ್ಯಾಂಡ್ ಗ್ಲೌಸ್ ಹಾಕೊಳ್ಳೋದು, ಮತ್ತು ಬ್ಯಾಗಿ ಮಾಡೋ ಮುಂದಾಗ ಅದು ಮಾಸ್ಕ್ ಹಾಕೊಳ್ಳೋದು, ಮತ್ತು ಶೀನೋದು ಕೆಮ್ಮೋದು ಆ ಥರ ಏನೋ ಮಾಡಬಾರ್ದು. ಎಷ್ಟು ನೀವು ಹೈಜೀನ್ ಮೇಂಟೈನ್ ಮಾಡ್ತೀರಿ ಅಷ್ಟು ನಿಮ್ಗೆ ಚಲೋ ಆಗಿ ಈಲ್ಡ್ ಬರುತ್ತೆ ಅದು.
ನಾವು ಇಲ್ಲಿವರೆಗೂ ನಮ್ಗೆ ಈ mushroom farm ಅಂದ್ರೆ ನಮ್ಗೆ ಐಡಿಯಾ ಇರ್ಲಿಲ್ಲ. ಇದೇ ರೀತಿ mushroom farm ಇರ್ತೈತಿ, ಇದೇ ರೀತಿ ಸ್ಟೆಪ್ ಇರ್ತಾವ, ಇದೇ ರೀತಿ ಮಾರ್ಕೆಟಿಂಗ್ ಮಾಡ್ಬೇಕಂತ ಸಂಪೂರ್ಣ ಮಾಹಿತಿ ಕೊಟ್ಟಾರೆ. ರೈತರ ಪರವಾಗಿ, ನಮ್ಮ Tech Agronomy ಚಾನಲ್ ಪರವಾಗಿ ನಿಮ್ಗೆ ಧನ್ಯವಾದ ಹೇಳ್ತೀವಿ.
ನಿಮಗೂ ಧನ್ಯವಾದ ಸರ್. ನಮ್ಮ Mudhol mushroom house ಬಂದ ವಿಸಿಟ್ ಮಾಡಿ ನಿಮ್ಮ ಟೈಮ್ ನಮಗೆ ಕೊಟ್ಟ ಮತ್ತು ನಮ್ಮ ನೆಕ್ಸ್ಟ್ ಯುವ ರೈತರಿಗೆ ಈ ಬಗ್ಗೆ ವಿಡಿಯೋ ಮಾಡಿ ಅವರಿಗೆ ಅಪ್ರೋಚ್ ಮಾಡತ್ತೀರಿ, ಅವ್ರಿಗೆ ಅವೇರ್ನೆಸ್ ಕೊಡತ್ತೀರಿ ಅಂದ್ರೆ ನಿಮಗೂ ಧನ್ಯವಾದ ಸರ್.
ನಿಮ್ಮ ಈ mushroom business ಇದೇ ರೀತಿ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೀತ್ರಿ. ಇದೇ ರೀತಿ ಮುಂದೆ ನೀವು ಸಕ್ಸಸ್ ಆಗಿ ಒಂದು mushroom ಫಾರ್ಮರ್ ಆಗಿ ಮತ್ತು ನಮ್ಮ ಯುವ ರೈತರಿಗೆ ಒಂದು ಕೋಚಿಂಗ್ ಅನ್ನ ಕೊಟ್ಟು ಇನ್ನೂ ದೊಡ್ಡದಾಗಿ ಬೆಳೆಸ್ರಿ. ಧನ್ಯವಾದಗಳು ನಿಮ್ಗೆ.
Thank you sir.
ನೀವು ಯಾರಾದರೂ ಈ mushroom business ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಂಡಿರ್ತೀರಲ್ಲ, ಒಂದ್ಸಲ ಬಂದ ಫಾರ್ಮ ವಿಸಿಟ್ ಮಾಡ್ರಿ. ಯಾಕಂದ್ರೆ ನಿಮ್ಗೆ ಐಡಿಯಾ ಸಿಗ್ತೈತಿ. ಇಲ್ಲಿ ಒಮ್ಮೆ ಈ ವಿಡಿಯೋದಾಗೂ ನೋಡ್ಬೋದು. ನೀವು ವಿಡಿಯೋದಾಗ ನೋಡೋಕ್ಕಿಂತ ಇಲ್ಲಿ ಬಂದ ನೀವು ವಿಸಿಟ್ ಕೊಟ್ಟಂತ ಇನ್ನಷ್ಟು ನಿಮ್ಗೆ ಮಾಹಿತಿ ಸಿಗ್ತೈತಿ. ಇಲ್ಲಿ ಬಂದ ಫಾರ್ಮ್ ವಿಸಿಟ್ ಮಾಡಕ್ಕೆ ಸ್ವಲ್ಪ ಫೀಸ್ ಇರ್ತೈತಿ. ಆ ಫೀಸ್ ಕೊಟ್ಟ ಇಲ್ಲಿ ನೀವು ವಿಸಿಟ್ ಮಾಡ್ಬೋದು. ನಿಮ್ಮ mushroom business ಬಗ್ಗೆ ನಿಮ್ಗೆ training ಬೇಕಾತಪ್ಪ ಅಂದ್ರೆ Namasthe Naturals farming ಅವ್ರ ಕಡೆ ನಿಮ್ಗೆ training, ಕಂಪ್ಲೀಟ್ training ಸಿಗ್ತೈತಿ, ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕಂತೇಳಿ. ನೀವು ಯಾರು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರ್ತೀರಿ ಅವ್ರಿಗೆ ಕಾಲ್ ಮಾಡಕ್ಕೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ. ಅವ್ರ ನಂಬರ್, ಅವ್ರ ಲೊಕೇಶನ್ ಎಲ್ಲ ಇರ್ತೈತಿ, ಚೆಕ್ ಮಾಡ್ಕೊರಿ.